ಒಬ್ಬ ಓದುಗ ಈ ಕೃತಿಯನ್ನು ಓದಲೇಬೇಕು ಅಂತಿದ್ರೆ ಯಾವ ಕಾರಣಕ್ಕಾಗಿ?
Aghanashini ಇಂಟಿದ್ದು because of the pure river. ಅವಳ ಪ್ರಪಂಚದ ಕಣ್ಣಿಗೆ ಭೌತಿಕವಾದ ದೃಷ್ಟಿಕೋನದಿಂದ ನೋಡಿದ್ರೆ ಅವಳು not pure ಅಂತ.
ಹ್ಮ್
ಪೀಟರ್ಸ್ಬರ್ಗಿಂದ ಮಾಸ್ಕೋಗೆ ಬರ್ತಾಳೆ. ಇದರಲ್ಲಿ ನಾನು ಬೆಂಗಳೂರಿಂದ ಕಾರವಾರಕ್ಕೆ ಬರ್ತಾನೆ. ನಾವು ಚಿಕ್ಕ ಹುಡುಗರು ಓದ್ತಾ ಇದ್ದಾಗ ರೂತ್ ವೆರಿಕಿ ಅಂತ ಅಮೆರಿಕಾಯಿಂದ, ಮಲ್ಲೇಶ್ವರದ ಮನೇಲಿ ಆಯಿತಾ.
ಹ್ಮ್ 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 ಹ್ಮ್
ಅವಳು ನಂದಿ ಹಿಲ್ಸ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ನಾನು. ಅದು ಅಜ್ಜಿ ಅಜ್ಜಿ "This is my seventh husband" ಅಂತ ಅವಳು.
ಹ್ಮ್ ಹ್ಮ್
ಬಟ್ ಪೀಸ್ಫುಲ್ ಆಗದೇ ಇರೋಂಥ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಅಲ್ಲಿ ತೋರಿಸ್ಬೇಕಾಗಿತ್ತು. ಪೀಸ್ಫುಲ್ ಆಗದೇ ಇದ್ರೂ ಹೇಗಿರುತ್ತೆ, ಆಮೇಲೆ ಅದಕ್ಕೆ ನೀವು ಮನ್ನಣೆ ಕೊಡಬೇಕಲ್ಲ, ಹೇಗೆ ಕೊಡಬೇಕು ಅನ್ನೋದು ಅದರ ಸಾರ ಇದೆ ಆ್ಯಕ್ಚುಲಿ.
ಹೇಗಿರುತ್ತೆ? ಓಕೆ. ಕೃತಿಯನ್ನ ಬರೆಯುವಾಗ ಯಾವುದೋ ಒಂದು ಸನ್ನಿವೇಶ ನೀವು ಓದಿದಂಥ ಟೈಮಲ್ಲಿ ಆಗಿರ್ಬೋದು ಅಥವಾ ಕನ್ನಡಕ್ಕೆ ತರುವಾಗ ಆಗಿರ್ಬೋದು, ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ ಯಾವ್ದಾರು ಇದೆಯಾ ಅಂತ?
ಲೆವಿನ್ಗೆ ಲೆಟರ್ ಬರೀತಾಳೆ. ಲೆಟರ್ ಬರೆದಾಗ ನಿನ್ನ ಅಣ್ಣ ಸತ್ತೋಗ್ತಾ ಇದ್ದಾನೆ, ನೀನು ಬಾ ಬೇಗ ಅಂತ. ಅದೇ ಯಾವುದೋ ಊರಲ್ಲಿ ಹೋಟ್ಲಲ್ಲಿ ಇರ್ತಾರೆ, ಕೊಳಕು ಹೋಟ್ಲಲ್ಲಿ.
ಹ್ಮ್ ಹ್ಮ್
ಇವನು ಹೆಂಡತಿ ಹಠ ಮಾಡ್ತಾಳೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀ ಎಷ್ಟು ಯಾಕೆ ಹಠ ಮಾಡ್ತೀನಿ, ನೀನು ಬರಬೇಡ, ನಿಂಗೆ ಅಲ್ಲೆಲ್ಲ ನೋಡೋಕ್ಕಾಗಲ್ಲ ಅವನ್ನೆಲ್ಲ ಅಂತ.
ಹ್ಮ್ ಹ್ಮ್ ಇಂಗ್ಲೀಷ್ನಲ್ಲಿರುವಂತಹ ಸಾಹಿತ್ಯವನ್ನ ಖಂಡಿತವಾಗ್ಲೂ ಕನ್ನಡದಲ್ಲಿ ವರ್ಣಿಸ್ಲಿಕ್ಕೆ ಸಾಕಷ್ಟು ಥರದಲ್ಲಿ ನಮಗೆ ಸಾಧ್ಯತೆ ಇದೆ.
ಬಂದೇ ಬರ್ತೀನಿ ಅಂತಾನೆ. ಹೌದೌದು.
ಸೊ ನೀವು ಆ ಇಂಗ್ಲೀಷ್ ಸಾಹಿತ್ಯವನ್ನ ಕನ್ನಡೀಕರಿಸುವಂತ ಸಮಯ, ಸೊ ನಿಮ್ಮಲ್ಲಿ ಒಬ್ಬ ಬರಹಗಾರ ಮಾಡಿದಂಥ ಯುದ್ಧ ಯಾವ ರೀತಿಯಾಗಿತ್ತು ಅಂತ ಹೇಳಿ.
ಈ ಇಂಗ್ಲೀಷಲ್ಲಿ 890 ಪೇಜನ್ನು ಅಷ್ಟೇ, ನಾನು ಮಾಡಿದ್ದು 1340 ಪೇಜ್.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲಿ ಹೇಳಬೇಕಾದ್ರೆ ಒಂದು ವರ್ಡನ್ನು ಅಲ್ಲಿ ಹೇಳೋದನ್ನು ನಾವು ಎರಡು ಸೆಂಟೆನ್ಸಲ್ಲಿ ಹೇಳಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಇನ್ನು ಮುಖ್ಯವಾಗಿ ನಾವು ಈ ಕೃತಿಯ ಬಗ್ಗೆ ಮಾತನಾಡಲೇಬೇಕು.
ಎಸ್ ಎಸ್
Aghanashini ಅಂತ ಕನ್ನಡ ಶೀರ್ಷಿಕೆಯನ್ನ ಕೊಟ್ಟಂತಹ ಒಂದು Anna Karenina ಅನ್ನುವಂತಹ ಒಂದು ಕೃತಿ.
ಹಾಂ
ಸೊ ಈ ಕೃತಿಯ ಬಗ್ಗೆ ನನಗೆ ನೀವು ಮನಬಿಚ್ಚಿ ಮಾತಾಡಬೇಕು ಸರ್. ಯಾಕೆಂತಂದ್ರೆ ನೋಡ್ಲಿಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಒಂದು ಕೃತಿ ಅಂತಾನೆ ಹೇಳ್ಬೋದು. ಮುಖಪುಟವೇ ಸಾಕಷ್ಟು ಸ್ಟೋರಿಯನ್ನ ಹೇಳುತ್ತೆ.
ಹೌದು.
ಸೊ Aghanashini ಅನ್ನುವಂಥ ರಿವರಿಗೆ ಹೋಲಿಸಿದ್ದೀರಾ ಅಂತಂದ್ರೆ ಆ ಕಥೆ ಕೂಡ ಕಣ್ಣೀರು ತರಿಸುವಂತಹ, ಅಲ್ಲೋಲ ಕಲ್ಲೋಲ ಕ್ರಿಯೇಟ್ ಮಾಡುವಂತಹ ಕಥೆಗಳನ್ನೇ ಹೊಂದಿದೆ ಅಂತಾನೆ ಹೇಳುತ್ತೆ.
ಎಸ್.
ಸೊ ಈ ಕೃತಿಯ ಬಗ್ಗೆ ಹೇಳ್ಬೇಕು ಸರ್. ಬರೀಲಿಕ್ಕೆ ಯಾವಾಗ ಕೂತ್ರಿ ಈ ಕೃತಿಯನ್ನ, ಯಾವ ವರ್ಷ ಎಂಡ್ ಮಾಡಿದ್ರಿ?
ಇದನ್ನು ಬರೆಯೋದಕ್ಕೆ ಶುರು ಮಾಡಿದಾಗ ಮಾಡಿದ್ದು
ಹಾ,
ಬಿಗಿನಿಂಗ್ ಆಫ್ 2024 24ರಲ್ಲಿ.
ಓಕೆ. ಹ್ಮ್
ಆಮೇಲೆ ಮುಗಿಸ್ದೆ.
ಹ್ಮ್ ಹ್ಮ್
ಆಮೇಲೆ ಇದರದ್ದು ಪ್ರಿಂಟೌಟ್ ತೊಗೊಂಡು ಎಲ್ಲ ಕರೆಕ್ಷನ್ ಮಾಡಿ ಎಲ್ಲ ಮಾಡಿ it took nearly ಅದನ್ನು ನಮ್ಮ ಪಬ್ಲಿಷರ್ ಕಳಿಸಿದ ಮೇಲೆ ತಿರ್ಗಾ ಅದನ್ನು ಎಡಿಟ್ ಆಯಿತು.
ಓಕೆ. ಹ್ಮ್ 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 ಹ್ಮ್
ಆದಮೇಲೆ ಅದು ಇವಾಗ ಈ ರೂಪಕ್ಕೆ ಬಂದಿದೆ ಅದು.
<laughs>
ಸೊ ಇದು ಒಂದು ದೊಡ್ಡ ಚಾಲೆಂಜ್ ಇದೆ ಆ್ಯಕ್ಚುಲಿ.
ಓಕೆ. ಹ್ಮ್
ಇದನ್ನು ಮೊದಲನೇ ಚಾಲೆಂಜ್ ನಮ್ಮ ಬ್ರದರ್ಸ್ ಕರಮದ ಒಂದೊಂದು.
ಹ್ಮ್ ಹ್ಮ್
ಸೊ ಅದು ಬಟ್ ಇದರಲ್ಲಿ ಇದಿದೆ, ಒಂಥರ ಸಟ್ಲಿಟೀಸ್ ಇದೆ. ಅಂದರೆ ಅದರಲ್ಲಿ ಪುರುಷ ಪ್ರಾಧಾನ್ಯ ಬಂತು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಬ್ರದರ್ಸ್ ಕರಮೋದಲ್ಲಿ ದೋಸ್ತವಿಸ್ಕಿದು ಕಾಂಪ್ಲೆಕ್ಸಿಟೀಸು. ಇದರಲ್ಲಿ ವ್ಯಕ್ತಿಗತವಾದಂತಹ ಭಾವನೆಗಳು ಥರ ಎದುರಿಸುವಂತಹ ಏನಂತಾರೆ ವೇವ್ಸ್ ಅಂತಾರಲ್ಲ, ಆ ಥರ ಇದರಲ್ಲಿ ಅನಾಕೆರೆನ ಇದು ಕ್ಯಾರೆಕ್ಟರ್. ಅವಳು ಅನಾಕೆರೆನ ತಮ್ಮನ ಅಣ್ಣ, ಅವನ ಹೆಸರು ಬಾಳಪ್ಪ ಹೆಗಡೆ ಅಂತ ಇಟ್ಟಿದ್ದೀನಿ ಇಲ್ಲಿ. ಅವನು ಆ ಅಣ್ಣನ ಕ್ಯಾರೆಕ್ಟರ್ ಇದೆಯಲ್ಲ, ಲೂಸ್ ಕ್ಯಾರೆಕ್ಟರ್ ಅವನು. ಅಂದರೆ ಹೆಂಡತಿ ಎಕ್ಸ್ಟ್ರಾ ಮ್ಯಾರಿಟಲ್ ಇದೆಲ್ಲ ಇರುತ್ತೆ. ಅವಾಗ ಹೆಂಡತಿ ಕೋಪಿಸ್ಕೊಂಡ್ಬಿಟ್ಟಿರ್ತಾಳೆ, ಇವನು ಬಿಟ್ಟು ಹೋಗ್ತೀನಿ ಅಂತ. ಮಕ್ಕಳಾಗಿರುತ್ತೆ, 4 ಮಕ್ಕಳಾಗಿರುತ್ತೆ. ಕೋಪಿಸ್ ಅವಾಗ ಅನ್ನ ಕರೆಯನ್ನು ಕರೆಸ್ತಾನೆ ಇವನು, ನೀನು ಬಾ ಅವಳನ್ನು ಸಮಾಧಾನ ಮಾಡು ಅಂತ ಕರೆಸ್ತಾನೆ. ಅವಾಗ ಅನ್ನ ಕರೆಯನ್ನ ಬರ್ತಾಳೆ ಇವಳು. ಅನ್ನ ಕರೆಯನ್ನ ಅವಳು ಭಾಳ ಒಳ್ಳೆಯ ಸದುದ್ದೇಶದಿಂದ ಬರ್ತಾಳೆ. ಬಟ್ ಇವಳು ಅವಳಿಗೆ, ಅವಳ ಹೆಸರು ಸ್ವಾತಿ ಅಂತ, ಅವನ ಹೆಂಡತಿ ಹೆಸರು. ಸೊ ಅವಳನ್ನ ಇದು ಮಾಡ್ತಾಳೆ, ಅಂದರೆ ಅವನು ಸಮಾಧಾನ ಮಾಡ್ತಾಳೆ, ಜೀವನದಲ್ಲಿ ಹೆಂಗಿರಬೇಕು, ಇವೆಲ್ಲ ಬಿಟ್ಬಿಡಬೇಕು, ಅದು ಇದು ಅಂತೆಲ್ಲ ಅವಳಿಗೆ ಭಾಳ ಚೆನ್ನಾಗಿ ಅವಳನ್ನು ಮನಸ್ಸನ್ನು ಸಮಾಧಾನ ಮಾಡಿ ಅವರಿಬ್ಬರು ಒಂದಾಗೋ ಥರ ನೋಡ್ತಾಳೆ, ಇದು ಮಾಡ್ತಾಳೆ. ಅವಳು ಬಿಟ್ಟೆ ಹೋಗ್ಬಿಡ್ಬೇಕು ಅಂತಿರ್ತಾಳೆ ನೋಡಿ, ಇವನು ರೋಸ್ ಹೋಗ್ಬಿಟ್ಟಿರುತ್ತೆ ಇವನ್ behaviour, very highly voluptuous man ಅಂತ. ಸೊ ಅವಾಗ ಮಾಡಿದಾಗ ಇದರಲ್ಲಿ ಮಾಸ್ಕೋ ಅಂತ ಇದೆ, ಪೀಟರ್ಸ್ಬರ್ಗಿಂದ ಮಾಸ್ಕೋಗೆ ಬರ್ತಾಳೆ. ಇದರಲ್ಲಿ ನಾನು ಬೆಂಗಳೂರಿಂದ ಕಾರವಾರಕ್ಕೆ ಬಿಡ್ತಾನೆ ಅಂತ ಇಟ್ಟಿದ್ದೀನಿ.
ಓಕೆ.
ಆ ಕಾರವಾರದಲ್ಲಿ ಅನ್ನಾಕ್ರೆಯನ್ನ ಬಂದು ಒಂದು ಪಾರ್ಟಿ ಇರುತ್ತೆ, ಅಂದರೆ ಶ್ರೀಮಂತರ ಪಾರ್ಟಿಗಳಿರುತ್ತಲ್ಲ ಆ ಥರ. ಅವಾಗ ಒಬ್ಬ ವ್ರಾನ್ಸ್ಕಿ ಅಂತ ಇರ್ತಾನೆ, ಅವನ ಜೊತೆ ಡ್ಯಾನ್ಸ್ ಮಾಡ್ತಾಳೆ. ಆ ವ್ರಾನ್ಸ್ಕಿ ಇನ್ನೊಬ್ಳು ಕಿಟ್ಟಿ ಅಂತ ಇರ್ತಾಳೆ, ಅವನ ಜೊತೆ ಅವಳು ಅವನನ್ನು ಮದುವೆ ಮಾಡ್ಕೊಳ್ಬೇಕು ಅಂತೆಲ್ಲ ಮಾತುಕತೆ ಆಗಿರುತ್ತೆ. ಇವಳು ಕಿಟ್ಟಿನೂ ಬಂದಿರ್ತಾಳೆ ವ್ರಾನ್ಸ್ಕಿ ಜೊತೆ. ಆ ವ್ರಾನ್ಸ್ಕಿಗೆ ಭಗವಾನ್ ಅಂತ ಹೆಸರಿಟ್ಟಿದ್ದೀನಿ ನಾನು. ಸೊ ಬಂದಾಗ ಇವಳು she gets attracted by him, Anna Karenina, because ಅವಳು she had ಒಬ್ಬ ಇವನು ಬ್ಯೂರೋಕ್ರ್ಯಾಟ್ ಮದುವೆ ಆಗಿರ್ತಾಳೆ. ಆ ಬ್ಯೂರೋಕ್ರ್ಯಾಟನ್ನು ಮದುವೆ ಆಗಿದ್ದರಿಂದ ಅವಳಿಗೆ ಅವಳ ಇದೆಲ್ಲ it gets released. She starts an affair with, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಅವಳು ಚೆನ್ನಾಗಿ ಡಿಸಿಂಟಿಗ್ರೇಟ್ ಆಗಿ ಹೋಗ್ತಾಳೆ ಅವಳು. ಡಿಸಿಂಟಿಗ್ರೇಟ್ ಅಂದರೆ she doesn't want to get involved with him and she wants to get involved with. ಅವಳಿಗೊಬ್ಬ ಮಗ ಇರ್ತಾನೆ, ಮಿಥುನ್ ಅಂತ. ಅವನು ಆ ಮಗನ ಬಗ್ಗೆ ಅವಳು ಭಾಳ ಭಾಳ ಪ್ರೀತಿ ಇರುತ್ತೆ. ಈ ಎಲ್ಲ ದ್ವಂದ್ವಗಳು, ಸಂಕಷ್ಟಗಳು, ಕಾಮನೆಗಳು ಎಲ್ಲದರ ಬಗ್ಗೆ ಹೋರಾಡೋದೇ ಅವಳದು ಇದು ಈ ಇಡೀ ಪುಸ್ತಕದ ಇದು. ಜೊತೆಗೆ ಇನ್ನು ಪ್ಯಾರಲಲ್ ಆಗಿ ಇನ್ನೊಬ್ಬ ಲೆವಿನ್ ಅಂತ ಒಂದು ಕ್ಯಾರೆಕ್ಟರ್ ಇರ್ತಾನೆ, ಅವನಿಗೆ ತೇಜಸ್ವಿ ಅಂತ ಹೆಸರಿಟ್ಟಿದ್ದಾನೆ. ಹಳ್ಳಿಯಲ್ಲಿ ದೊಡ್ಡ ಸಿಕ್ಕಾಪಟ್ಟೆ ಜಮೀನು, ದೊಡ್ಡ ಜಮೀನು. ಅವನೇ ಇವಳನ್ನ ಕೃಷ್ಣನ್ ಮೇಲೆ ಈ ರಾನ್ಸ್ಕಿಗೆ ಸೆಲೆಕ್ಟ್ ಆಗಿರ್ತಾನ, ಇವನು ಎಂಗೇಜ್ ಆಗಿರುತ್ತಲ್ಲ, ಎಂಗೇಜ್ ಆಗಿರಲ್ಲ, ಇವಳು ಅನ್ಕೊಂಬಿಟ್ಟಿರ್ತಾಳೆ. ಅವ ಬ್ರೇಕಪ್ ಆಗತ್ತೆ ಇವ್ರಿಗೆ. ಇವನು ಇವನಿಗೆ ಇಲ್ಲ, ಇವಳು ಹೇಳ್ಬಿಡ್ತಾಳೆ ಕಿಟ್ಟಿ, ನಿನ್ನನ್ನು ಮದುವೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ನಾ ಈ ಥರ ಅಂತ ಹೇಳ್ಬಿಡ್ತಾಳೆ. ಅವನು ಹೊರ್ಟೋಗ್ತಾನೆ, ಜಿಗುಪ್ಸೆಗೊಂಡು ಊರಿಗೆ ಹೊರ್ಟೋಗ್ತಾನೆ. ಸೊ ಈ ಲೆವಿನ್ ಅನ್ನೋ ಕ್ಯಾರೆಕ್ಟರ್ ಹೇಗೆ ಅಂದರೆ, ಕೊನೆಗೆ ಅವನು ಇವಳನ್ನೇ ಮದುವೆ ಆಗ್ತಾನೆ, ಕೃಷ್ಣನೇ, ಕಿಟ್ಟಿನೇ ಮದುವೆ ಆಗ್ತಾನೆ. ಮದುವೆ ಆದಮೇಲೆ ಇವನಿಗೆ ಆ್ಯಕ್ಚುಲಿ she becomes pregnant, ಯಾರೋ ಈ ಲೆವಿನ್ನೇ. ಅವಾಗ ಇವಳು ಅದಕ್ಕಿಂತ ಮುಂಚೆ ಏನಾಗುತ್ತಂದರೆ, ಇವಳಿಗೆ ಕಿಟ್ಟಿಗೆ ಮದುವೆ ಆಗಿದೆಯೋ ಅಂತ ನಿಮ್ಗೆ ಗೊತ್ತಿರಲ್ಲ. ಅದು ಈ ಬಾಳ ಹೆಗಡೆ ಅವನು ಸ್ವಲ್ಪ ಇರ್ತಾನೆ, ಪಾಪೋಲಿ ಇರ್ತಾನೆ. ಇಲ್ಲಿ ಇವ್ನು ನೋಡೋಕೆ ಬರ್ತಾನೆ, ಇವನು ಫ್ರೆಂಡ್ ಅವನು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಇವ್ನು ಕೇಳ್ತಾರೆ ಅವನು ಮದುವೆ ಆಗಿದೆಯಾ ಇಲ್ವಾ ಅನ್ನೋ ಥರ ಥಟ್ಲಾಗಿ ಕೇಳ್ತಾ ಇರ್ತಾನೆ.
ಹ್ಮ್ ಹ್ಮ್
ಅವಾಗ ಇವನಿಗೆ ಪ್ರೈಡ್ ಇವನಿಗೆ ಆ್ಯಕ್ಚುಲಿ. ಕೊನೆಗೂ ಹೇಗೋ ಇಬ್ರಿಗೂ ಮದುವೆ ಆಗುತ್ತೆ ಅವಾಗ. ಇದ್ರ ಒಂದು ಭಾಳ ಗ್ರೇಟ್ ಇನ್ಸಿಡೆನ್ಸ್ ಅಂದರೆ, ಇವನು ದೇವ್ರು ನಂಬಲ್ಲ ಯಾರೋ ಲೆವಿನ್, ಇದೆ ರೆವಲ್ಯೂಷನರಿ ಕ್ಯಾರೆಕ್ಟರ್ ಅವನು. ಇದು ಲ್ಯಾಂಡ್ ರಿಫಾರ್ಮ್ಸು ಅದು ಇದ್ರ ಬಗ್ಗೆ ಎಲ್ಲ ತನ್ನ ತಲೆ ಕೆಡಿಸ್ಕೊತಾ ಇರ್ತಾನೆ. ಅವಾಗ ಇವಳು ಹೆರಿಗೆಗೆ ಬರ್ತಾಳೆ ತಾಯಿ ಮನೆಗೆ, ಮಾಸ್ಕೋಗೆ, ಹಳ್ಳಿಯಿಂದ ಬರ್ತಾಳೆ. ಬಂದಾಗ ಇವನಿಗೆ ಅವಳಿಗೆ ಪೀರಿಯಡ್ ಆಗೋಗ್ಬಿಡುತ್ತೆ, ಡೆಲಿವರಿ ಎಕ್ಸ್ಪೆಕ್ಟೆಡ್ ಡೇಟು ಆಗೋಗುತ್ತೆ, ಒಂದು ತಿಂಗಳಾಗೋಗ್ಬಿಟ್ಟಿರುತ್ತೆ. ಅವಾಗ ಇವನಿಗೆ ಹೆದರಿಕೆ ಶುರುವಾಗುತ್ತೆ. ಅವಳಿಗೆ ಪೇಯ್ನ್ ಶುರುವಾದಾಗ ಇವನೇನು ಅಯ್ಯೋ ದೇವರೇ ಕಾಪಾಡಪ್ಪ ಅಂತಿರ್ತಾನೆ. ದೇವ್ರು ನಂಬಲ್ಲ ಇವನು. ಅಲ್ಲೇ ಆ ವೈರುಧ್ಯ ಇರೋದೊಂದು.
ಹ್ಮ್ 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 ಹ್ಮ್
ಸೊ ಈ ಥರದ ಕೊನೆಗೆ ಅವನೇನು ಹೇಳ್ತಾನೆ, the knowledge of right and wrong is a god ಅಂತ ಅಷ್ಟೆ ಅಂತ ಕೊನೆಯಲ್ಲಿ ಲಾಸ್ಟ್ ಸೆಂಟೆನ್ಸ್ ಇದೆ ನೋಡಿ ಇದರಲ್ಲಿ. ಸೊ ಅದು ಕೊನೆಗೆ ಅವನು he becomes neither theist nor atheist ಅಥವಾ that is the ಇವನ್ ಟಾಲ್ಸ್ಟಾಯ್ ಕ್ಯಾರೆಕ್ಟರ್ ಅದೇ ಥರ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿ, ಟಾಲ್ಸ್ಟಾಯ್ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ದ ರೈಲ್ವೆ ಸ್ಟೇಷನಲ್ಲಿ. ಸೊ ಒಂದು ಸತಿ ಅದೇ ಥರ ಇವನು ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾನೆ.
ಹ್ಮ್ ಹ್ಮ್
ರೆಂಡಿಷನ್ಸು ಅದ್ರ ಬಗ್ಗೆ ಎಲ್ಲ ನೆರೇಷನ್ಸು ಭಾಳ ಅದ್ಭುತವಾಗಿದೆ.
ಈ ಕಥೆಯ ಆಯ್ಕೆಗೆ ಏನಾದ್ರು ಕಾರಣ ಇತ್ತ ಸರ್? ಯಾಕೆ ಇದನ್ನು ಭಾವಾನ್ ತರಬೇಕು?
ಇಲ್ಲ ಇಲ್ಲ, ನಾನು ಓದಿದ್ದೆ ಅಲ್ಲ, ನಾನು ಎರಡು ಸತಿ ಓದಿದೆ Anna Karenina ಒರಿಜಿನಲ್ ಬುಕ್ಕನ್ನ. ಅದು ಓದಿದಾಗ ನನಗೆ ಅದೇ ಕಾರಣ, <laughs> ಓದಿದ ಕಾರಣ, ಇನ್ಯಾವುದೂ ಇಲ್ಲ.
ತುಂಬಾ ಪ್ರಭಾವಿಸಿತ್ತು.
ಹಾಂ, ಪ್ರಭಾವಿಸ್ತಾ ನನಗೆ. ಯಾಕೆಂದರೆ ಭಾಳ ಶಾರ್ಪ್ ಡೈಲಾಗ್ಸ್ ಒಂದು. ಒಂದು ರಿಸರಕ್ಷನ್ ಅಂತ ಒಂದು ಬುಕ್ ಇದೆ ಟಾಲ್ಸ್ಟಾಯ್ದು, ಅದು ಬಿಟ್ಟರೆ ಇದು ನನಗೆ ಭಾಳ ಇಷ್ಟ. Even crime and punishment okay, ನನಗೆ ವಾರ್ ಆ್ಯಂಡ್ ಪೀಸು ಅವೆಲ್ಲ ಭಾಳ ಇದು ಡೀಟೈಲ್ ಆಗಿದೆ ಅದು. ಆದರೆ ಮನುಷ್ಯನ ಸ್ಪಂದನೆಗಳಿದೆ, ಆಂತರಿಕವಾದ ಒಂದು ಒಬ್ರಿಗೊಬ್ಬ ಇದು ರಿವರ್ಬೇಷನ್ಸ್ ಅಂತಲ್ಲ, ಅದು ಇದರಲ್ಲಿ ಭಾಳ ಇಂಟೆನ್ಸ್ ಆಗಿದೆ. ಅದಕ್ಕೆ ನಾನು ಆಯ್ಕೊಂಡಿದ್ದು ನಾನು ಆ್ಯಕ್ಚುಲಿ.
ಓಕೆ, ಸೊ ಈ ಪಾತ್ರಗಳ ಬಗ್ಗೆ ಹೇಳ್ಬೇಕು ಸರ್. ನೀವು ಈಗಾಗಲೇ ಹೇಳಿದ್ರಿ ತೇಜಸ್ವಿ ಅಂತ ಕ್ಯಾರೆಕ್ಟರ್, Aghanashini ಅಂತ ಇಟ್ಟಿದ್ದೀರಿ, ಸ್ವಾತಿ ಅಂತ ಇಟ್ಟಿದ್ದೀರಿ ಅಂತ. ಸೊ ಈ ಹೆಸರುಗಳ ಆಯ್ಕೆಯ ಹಿಂದೆ ಏನಾದ್ರು ಕತೆ ಇತ್ತಾ?
ಇಲ್ಲ, ತೇಜಸ್ವಿ ಅಂತ Aghanashini ಇಂಟಿದ್ದು because of pure river. ಅವಳು ಫಾರ್ ಪ್ರಪಂಚದ ಕಣ್ಣಿಗೆ ಭೌತಿಕವಾದ ದೃಷ್ಟಿಕೋನದಿಂದ ನೋಡಿದ್ರೆ ಅವಳು not pure ಅಂತ ಜನ ತಿಳ್ಕೊಳ್ತಾರೆ, ಅಡ ಇದು ಮಾಡೋದ್ಲು ಅಂತ. ಆದರೆ ಅವಳ ಆಂತರಿಕವಾದ ಭಾವನೆಗಳನ್ನು ಕಂಪೇರ್ ಮಾಡಿದ್ರೆ everything is pure, everything is pure actually. ಈ ನಮಗೊಬ್ಳು, ನಮ್ಮ ಮನೆಗೊಬ್ಳು ಬಂದಿದ್ಲು, ನಾವು ಚಿಕ್ಕ ಹುಡುಗರು ಓದ್ತಾ ಇದ್ದಾಗ ರೂತ್ ವೆರಿಕಿ ಅಂತ ಅಮೆರಿಕಾಯಿಂದ, ಇದರಲ್ಲಿ ಮಲ್ಲೇಶ್ವರದ ಮನೆಯಿಂದ ಅವಳು ನಂದಿ ಹಿಲ್ಸ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅದು ಅಜ್ಜಿ, "This is my seventh husband" ಅಂತ ಅವಳು. ಆ ಥರ ಈ ವೆಸ್ಟರ್ನ್ ಇದರಲ್ಲಿ ಅದು they just wipe it off actually. They don't attach any ಅದಕ್ಕೆ ಮೈಲಿಗೆಗಳನ್ನು ಅಟ್ಯಾಚ್ ಮಾಡೋದಿಲ್ಲ. ಸೊ ಅದು that was the human ಇದು ಆ್ಯಕ್ಚುಲಿ ಇದು ನ್ಯಾಚುರಲಿ ಇದು. ಎಲ್ಲ ನಿಮಗೆ ಪುರಾಣ ಪುರುಷರು ಎಲ್ಲ ಯಾರು ನೋಡಿ, ದ್ರೌಪದಿ ತಗೊಳ್ಳಿ, ಎಲ್ಲ ತಗೊಳ್ಳಿ, ಎಲ್ಲರದ್ದು ಇದೇ ಅಹಲ್ಯ ಅದೆಲ್ಲ ಇರುವಾಗ ಇದನ್ನು ಯಾಕೆ ನಾನು ತರಬಾರ್ದು? ಇದನ್ನು ನಮ್ಮ ಜನಕ್ಕೆ ಒಂಥರ ತಿಳುವಳಿಕೆ.
ಹತ್ರ ಆಗುತ್ತೆ.
Okay, all said and done, live with a moral ಇದು ಒಳ್ಳೆ ಇದು, it's a nice thing to ಇದು ಪೀಸ್ಫುಲ್ ಲೈಫ್ಗೆ. ಬಟ್ ಪೀಸ್ಫುಲ್ ಆಗದೇ ಇರೋಂಥ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಇಲ್ಲಿ ತೋರಿಸ್ಬೇಕಾಗಿತ್ತು. ಪೀಸ್ಫುಲ್ ಆಗದೇ ಇದ್ರೂ ಹೇಗಿರುತ್ತೆ, ಆಮೇಲೆ ಅದಕ್ಕೆ ನೀವು ಮನ್ನಣೆ ಕೊಡಬೇಕಲ್ಲ, ಹೇಗೆ ಕೊಡಬೇಕು ಅನ್ನೋದು ಈ ಒಂದು ಇದರಲ್ಲಿ ಅದರ ಸಾರ ಇದೆ ಆ್ಯಕ್ಚುಲಿ.
ಹೇಗಿರುತ್ತೆ? ಓಕೆ, ಈ ಕೃತಿಯನ್ನ ಬರೆಯುವಾಗ ಯಾವುದೋ ಒಂದು ಸನ್ನಿವೇಶ ನೀವು ಓದಿದಂಥ ಟೈಮಲ್ಲಿ ಆಗಿರ್ಬೋದು ಅಥವಾ ಕನ್ನಡಕ್ಕೆ ತರುವಾಗ ಆಗಿರ್ಬೋದು, ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ ಯಾವ್ದಾರು ಇದೆಯಾ ಅಂತ?
ಹಾಂ, ಇದೆ. ನನಗೆ ಇದರಲ್ಲಿ ಇವನು ಒಂದು ಕ್ಯಾರೆಕ್ಟರ್ ಇದೆ ಇಲ್ಲಿ, ಲೆವಿನ್ ಅಣ್ಣಂದು. ಅವನು ಒಬ್ಬಳು ಕಾಲ್ಗಾರನ ಮದುವೆ ಆಗ್ತಾನೆ. ಇದು communist actually, hard core communist. ಅವನು ಇದೆ ಪ್ರೋ ಪೂರ್ ಥಿಂಕಿಂಗ್ ಫೆಲೋ. ಅವನು ಸಾಯುವಾಗಿನ ಒಂದು ಇದರಲ್ಲಿ ಇವನಿಗೆ ಅವಳು ಅದೇ ಅವನ ಜೊತೆ ಇರ್ತಾಳಲ್ಲ ಹುಡುಗಿ, ಸೋಫಿ ಅಂತ ಅವಳು. ಸೊ ಅವಳು ಲೆವಿನ್ಗೆ ಲೆಟ್ರ್ ಬರೀತಾಳೆ.
ಹ್ಮ್ ಹ್ಮ್ ಹ್ಮ್
ಲೆಟರ್ ಬರೆದಾಗ, ನಿನ್ನ ಅಣ್ಣ ಸತ್ತೋಗ್ತಾ ಇದ್ದಾನೆ, ನೀನು ಬಾ ಬೇಗ ಅಂತ. ಅದೇ ಯಾವುದೋ ಊರಲ್ಲಿ ಹೋಟ್ಲಲ್ಲಿ ಇರ್ತೆ, ಕೊಳಕು ಹೋಟ್ಲಲ್ಲಿ. ಇವನ ಹೆಂಡತಿ ಹಠ ಮಾಡ್ತಾಳೆ, ನಾನು ಬರ್ತೀನಿ, ನಾನು ಬರ್ತೀನಿ ಅಂತ. ನೀ ಎಷ್ಟು ಯಾಕೆ ಹಠ ಮಾಡ್ತೀನಿ, ನೀನು ಬರಬೇಡ, ನಿಂಗೆ ಅಲ್ಲೆಲ್ಲ ನೋಡೋಕ್ಕಾಗಲ್ಲ ಅವನ್ನೆಲ್ಲ ಅಂತ. ಬಂದೇ ಬರ್ತೀನಿ ಅಂತಾನೆ. ಸರಿ, ಆ ಹಣ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾನೆ ಅವನ್ನ ಜೊತೇಲಿ. ಹೋದಾಗ ಅವ್ರ ಅಣ್ಣನ ಶುಶ್ರೂಷೆ ಮಾಡೋದು ಇವಳು ಆ್ಯಕ್ಚುಲಿ ಸಾಯೋ ಟೈಮಲ್ಲಿ. ಅವನು ಸಾಯೋ ಟೈಮಲ್ಲಿ finds peace of mind. ಇವಳು ನೋಡ್ಬಿಟ್ಟು, ಅವಳು ಮುಟ್ಟಿ, ಅವನ್ನೆಲ್ಲ ತೊಳೆದು ಎಲ್ಲ ಮಾಡಿ, ಅವಾಗ ಇವನಿಗೆ ಇದಾಗುತ್ತೆ ಒಂಥರ ಅವಳ ಬಗ್ಗೆ, ಅವಳ ನೇಚರು, ಅವಳ ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್ ಬಗ್ಗೆ, ಹೆಂಡತಿದ ಬಗ್ಗೆ ರಿವಿಲೇಷನ್ ಆಗುತ್ತೆ ಅವನಿಗೆ ಆ್ಯಕ್ಚುಲಿ. ಅಲ್ಲೇ she discovers that she is pregnant ಇದರಲ್ಲಿ ಅವನ ಹೆಂಡತಿ. ಸೊ ಅದು ಆ ಒಂದು ಇಡೀ ಸೀನು, ಅಧ್ಯಾಯ ಒಂದು ಎರಡು ಅಧ್ಯಾಯ ಇದೆ ಅದು ಆ್ಯಕ್ಚುಲಿ. ಅದೆರಡು ನನಗೆ ಭಾಳ ಮನ ಮಿಡಿತು, ಮಿಡೀತು ಅಂತಾರಲ್ಲ ಆ ಥರದ.
ಕಾಡಿದೆ.
ಮತ್ತೆ ಇನ್ನೊಂದು ಕೇಳಬೇಕು ಸರ್, ಏನಂತಂದ್ರೆ ಇಂಗ್ಲೀಷ್ನಲ್ಲಿರುವಂತಹ ಸಾಹಿತ್ಯವನ್ನ ಖಂಡಿತವಾಗ್ಲೂ ಕನ್ನಡದಲ್ಲಿ ವರ್ಣಿಸ್ಲಿಕ್ಕೆ ಸಾಕಷ್ಟು ಥರದಲ್ಲಿ ನಮಗೆ ಸಾಧ್ಯತೆ ಇದೆ.
ಹೌದೌದು.
ಸೊ ನೀವು ಆ ಇಂಗ್ಲೀಷ್ ಸಾಹಿತ್ಯವನ್ನ ಕನ್ನಡೀಕರಿಸುವಂತ ಸಮಯ, ಸೊ ನಿಮ್ಮಲ್ಲಿ ಒಬ್ಬ ಬರಹಗಾರ ಮಾಡಿದಂಥ ಯುದ್ಧ ಯಾವ ರೀತಿಯಾಗಿತ್ತು ಅಂತ ಹೇಳಿ.
ಪರಕಾಯ ಪ್ರವೇಶ ಅಂತಾರಲ್ಲ, ನಾವು ಟಾಲ್ಸ್ಟಾಯ್ನ ಆವಾಹನೆ ಮಾಡ್ಕೋಬೇಕು. ಜೊತೆಗೆ ಇವತ್ತು ಇಂಗ್ಲೀಷಲ್ಲಿ 890 ಪೇಜನ್ನು ಅಷ್ಟೇ, ನಾನು ಮಾಡಿದ್ದು 1340 ಪೇಜು.
<laughs> ಕರೆಕ್ಟ್ ಕರೆಕ್ಟ್.
ಕನ್ನಡದಲ್ಲಿ ಹೇಳಬೇಕಾದ್ರೆ ಒಂದು ವರ್ಡನ್ನು ಅಲ್ಲಿ ಹೇಳೋದನ್ನು ನಾವು 2 ಸೆಂಟೆನ್ಸಲ್ಲಿ ಹೇಳಬೇಕಾಗುತ್ತೆ.
ಹ್ಮ್ ಹ್ಮ್. Correct correct correct.
So ಅದಕ್ಕೆ ಜಾಸ್ತಿ ಆಯಿತು ಪೇಜು.
ಹ್ಮ್ ಹ್ಮ್ ಹ್ಮ್.
ನಾನು ಏನಾದರೂ ನೋ ರಿಸ್ಕ್, ನಾನು I am don't agree for ಇದು ಕಟ್ ಮಾಡೋದಕ್ಕೆ.
ಓಕೆ. ಹ್ಮ್.
ಬಟ್ ಇರೋದೇ ಅದರಲ್ಲಿ ಸಾರ ಇರೋದೇ ಅದರಲ್ಲಿ ಆ್ಯಕ್ಚುಲಿ.
Correct correct.
ಅದಕ್ಕೆ 2 ವಾಲ್ಯೂಮ್ ಮಾಡಿದ್ದು ನಾವು.
ಹ್ಮ್ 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 ಹ್ಮ್.
1340 ಪೇಜ್ ಅಂದರೆ ಓದ್ತೀನಿ ತೊಗೊಂಡವ್ರು ತಲೆ ದಿಂಬಿಟ್ಕೊಂಡು ನಿದ್ದೆ ಮಾಡ್ಬಿಡ್ತಾರೆ, ಪುಸ್ತಕನ ತಲೆ ದಿಂಬ ಥರ ಇಟ್ಕೊಂಡು.
<laughs> ಇದೀಗ ಪಾರ್ಟ್ 1 ನಮ್ಮ ಕೈ ಸೇರಿದೆ, ಪಾರ್ಟ್ 2 ಯಾವಾಗ ಸರ್?
ಹ್ಞೂ, ಇದೆ, ನಡೀದೆ ಅದುವೇ.
ಓಕೆ. ಈ ಕೃತಿ ಯಾಕೆ ಓದಬೇಕು ಅಂತ ಹೇಳ್ತಾರೆ ಸರ್? ಕಡೆಯದಾಗಿ ಒಬ್ಬ ಓದುಗ ಈ ಕೃತಿಯನ್ನು ಓದಲೇಬೇಕು ಅಂತಿದ್ರೆ ಯಾವ ಕಾರಣಕ್ಕಾಗಿ ಅಂತ ಹೇಳ್ತೀರಾ?
ಯಾವ ಕಾರಣ ಅಂದರೆ ನಿಮಗೆ ನಮ್ಮ ನಿಮ್ಮ ಎಲ್ಲರ ಜೀವನದಲ್ಲಿ ನಡೆಯುವ ಸ್ಪಂದನೆಗಳನ್ನು ನೀವು ಗುರುತಿಸ್ಬೇಕು, ಐಡೆಂಟಿಫೈ ಮಾಡ್ಕೊಳ್ಬೇಕು ಅಂದರೆ ಓದಬೇಕು.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಆ ಸುಖವನ್ನು ಅನುಭವಿಸ್ಬೇಕು.
ಹ್ಮ್ ಹ್ಮ್.
ಅಯ್ಯೋ ನನಗೂ ಅದೇ ಥರ ಆಗಿತ್ತು ಅಂತಾರೆ ಕೆಲವರು.
ಹ್ಮ್ ಹ್ಮ್.
ಯಾರಿಗೋ ನನಗೆ ಇದಾಗಿತ್ತು, ಮಂಡಿ ಆಪ್ರೇಷನ್ ಆಗಿತ್ತು ಅಂದರೆ ಅಯ್ಯೋ ನನಗೂ ಆಗಿತ್ತು ಅಂತೀವಿ ನಾವು.
Correct correct correct.
ಆ ಥರ ನಮಗೆ ಅದನ್ನ ಐಡೆಂಟಿಫೈ ಮಾಡ್ಕೊಂಡಾಗ ಸಿಗುವಂಥ ಪ್ಲೆಷರ್ ಇನ್ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. Correct correct
ನಮ್ಮ ಜೀವನನೇ ಅವರು ಆ ಜೀವನದ ಜೊತೆ ಐಡೆಂಟಿಫೈ ಮಾಡ್ಕೊಂಡು ಇನ್ನೊಬ್ಬರು ಇದ್ದಾರೆ ಅನ್ನೋ ಥರ ಆ್ಯಕ್ಚುಲಿ.
correct correct. ಹ್ಮ್ ಹ್ಮ್. ಸಮಾಧಾನನೂ ಸಿಗುತ್ತೆ ಅದರಿಂದಾಗಿ.
ಹ್ಞೂ, ಸಮಾಧಾನ ಸಿಗುತ್ತೆ ಅವಾಗ, ಹೇ ನಾನೊಬ್ಬನೇ ಅಲ್ಲ ಅಂತ ಅನಿಸುತ್ತೆ.
ಹ್ಮ್ ಹ್ಮ್. ಕರೆಕ್ಟ್.
ಸೊ ಅದಕ್ಕೆ ಓದಬೇಕಿದೆ ಆ್ಯಕ್ಚುಲಿ.
ಓಕೆ.
ಇದು ಸರ್ವಕಾಲಿಕ ಇದು ಆ್ಯಕ್ಚುಲಿ, ಒಂದು ಪೀರಿಯಡ್ಗೆ ಲಿಮಿಟೆಡ್ ಅಲ್ಲ ಇದು, ಸರ್ವಕಾಲಿಕವಾದ ಒಂದು ಕೃತಿ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ ಸರ್, ಸಾಕಷ್ಟು ವಿಚಾರಗಳನ್ನು ಸುಮಾರು ಒಂದು 2 ಗಂಟೆ ಹೊತ್ತು ನಮಗಾಗಿ ಟೈಮನ್ನು ಕೊಟ್ಟಿದ್ದೀರಾ.
Yes yes, thank you.
ನಿಮ್ಮ ಸಾಹಿತ್ಯದ ಅಭಿರುಚಿ ಬಗ್ಗೆ ಆಗಿರ್ಬೋದು, ಬರವಣಿಗೆ ಬಗ್ಗೆ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ರಂಗಭೂಮಿ ಬಗ್ಗೆ ಆಗಿರ್ಬೋದು, ಸಾಕಷ್ಟು ವಿಚಾರಗಳನ್ನು ಮನಬಿಚ್ಚಿ ಮಾತನಾಡಿದ್ದೀರಾ.
Yes
ಸೊ ಇಷ್ಟೊತ್ತು ಟೈಮ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು sir.
yes yes. Oh, thank you so much.
<laughs>